ಫಸ್ಟು ಕುರಿಗಳನ್ನ ನೋಡಿಬಿಡಿ, ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ನೋಡಿ, ಇವೇ ನೋಡಿ ನಾವು ತಂದಿರೋ ಕುರಿಗಳು. ಫಸ್ಟು ಕುರಿ ನೋಡ್ಕೊಂಬಿಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ.
ರುಚಿ ಗೊತ್ತಾಗಬೇಕು.
ಹಾಯ್, ನನ್ನ ಚಾನಲ್ನ ನೋಡೋ ಎಲ್ಲರಿಗೂ ಆಯಿತಾ ಹಾಯ್. ತುಂಬ ದಿನ ಆಯಿತು ವಿಡಿಯೋ ಹಾಕ್ತೇನೆ, ಕಾರಣ ಇಷ್ಟೇನೆ, ಯಾಕೆಂದರೆ ವಿಡಿಯೋ ಹಾಕೋಕ್ಕೆ ಹಸುಗಳೇ ಇರಲಿಲ್ಲ, ಹಾಗಾಗಿ ವಿಡಿಯೋ ಹಾಕಿರಲಿಲ್ಲ. ಇವತ್ತು ನಾವು ಸಂತೆಗೆ ಹೋಗಿ ಕುರಿಗಳು ತಂದಿದ್ದೀವಿ, ಒಂದು ಹತ್ತು. ಬನ್ನಿ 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 ಬನ್ನಿ. ನೋಡಿ, ಇದೇ ಹತ್ತು ಕುರಿಗಳು ನೀವು ನೋಡ್ತಿದ್ದೀರಲ್ವಾ, ಹತ್ತು ಕೂಡ ಗಂಡು ಮರಿಗಳು. ಇವತ್ತು ಮಂಗಳವಾರ ಹೊಸದುರ್ಗದ ಸಂತೆ. ಒಬ್ಬರು ದಲ್ಲಾಳಿ, ಕುರಿ ವ್ಯಾಪಾರ ಮಾಡೋ ದಲ್ಲಾಳಿ ತಗೊಂಡು ಹೋಗಕ್ಕೆ ಹೊರಟಿದ್ರು. ನಾವು ಅವ್ರ ಹತ್ರ ಸೆಲೆಕ್ಟ್ ಮಾಡಿ ತಂದಿದ್ದೀವಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ಹತ್ತಿದೆ. ತುಂಬಾ ಜನ ಕಮೆಂಟ್ ಮಾಡಿ ಹೇಳಿದ್ರಿ ನಾವು ಹಸು ಮಾರಿದಾಗ, ಅಕ್ಕ ಕುರಿ ತನ್ನಿ ಅಕ್ಕ, ನಿಮಗೆ ಕಮ್ಮಿನೂ ಕೆಲಸ, ಆಮೇಲೆ ನೋಡ್ಕೊಳಕ್ಕೂ ಈಸಿ ಆಗುತ್ತೆ ಅಂತೇಳಿ. ನಿಮ್ಮೆಲ್ಲರಿಗೂ ಗೊತ್ತು ನಮಗೆ ಶೆಡ್ ಇದೆ ಅಂತೇಳಿ. ಈ ಶೆಡ್ಡಲ್ಲಿ ಆರಾಮಾಗಿ ನಮಗೆ ಒಂಥರ ಹತ್ತು ಕುರಿನ ಆರಾಮಾಗಿ ನೋಡ್ಕೋಬೋದು. ಹತ್ತು ಗಂಡು ಮರಿಗಳು. ರೇಟ್ ಕೂಡ ಹೇಳ್ಬಿಡ್ತೀನಿ ನಾನು. ಒಂದೊಂದು ಕುರಿಗೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಯ್ತಾ. ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದೊಂದು ಕುರಿಗೆ ಬಿದ್ದಿದೆ. ನಿಜವಾಗ್ಲೂ ನನಗೆ ಒಂದೇ ಸರಿಗೆ ಒಂದು ನೂರು ಕುರಿಗಳು ನೋಡಿದಾಗ ಹೆಂಗಾಯ್ತು ಗೊತ್ತು, ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನಿಸ್ತು. ನಿಜವಾಗ್ಲೂ ನಿಮ್ಗೆ ಯಾರಿಗಾದ್ರೆ ಕುರಿ ವ್ಯಾಪಾರ ಮಾಡೋಕ್ಕೆ ಗೊತ್ತಿಲ್ಲ, ಕುರಿ ತಗೊಳಕ್ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಯಾರನ್ನಾದ್ರೂ ಜೊತೆಲಿ ಕರ್ಕೊಂಡು ಹೋಗಿ. ಯಾಕೆಂದ್ರೆ ತುಂಬಾ ಎಂತ ಹೇಳ್ತಂದ್ರೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ. ಫಸ್ಟು ಈ ಕುರಿಗಳಿಗೆ ಎಂಟು ಸಾವಿರನ ಹೇಳೋದು, ನಾನು ಶಾಕ್ ಆಗ್ಬಿಟ್ಟೆ. ಎಂಟು ಸಾವಿರನ ಒಂದು ಕುರಿಗೆ? ಅವ್ರು ಹೇಳ್ತಾರೆ ಹೆಣ್ಮರಿಗಾದ್ರೆ ಕಮ್ಮಿ ಇರುತ್ತೆ ಕಣಮ್ಮ, ಗಂಡು ಮರಿಗೆ ಜಾಸ್ತಿ ಇರುತ್ತೆ, ಹಾಗಾಗಿ ಎಂಟು ಸಾವಿರ ಒಂದಕ್ಕೆ ಅಂತ ಹೇಳ್ತಾರೆ. ನಾನು ಹೇಳ್ದೆ, ಸರ್ ನಾವು ಇದೇ ಫಸ್ಟ್ ತಗೊಳಕ್ ಬಂದಿರೋದು, ಆದ್ರೆ ಹಂಗಂತ ಹೇಳ್ಬಿಟ್ಟು ಇಷ್ಟೊಂದು ದುಡ್ಡು ಕೊಡೋಕ್ಕಾಗುತ್ತಾ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂದೆ. ಕೊನೆಗೆ ಹಾಗೆ ಮಾತಾಡಿ ಈಗ ಮಾತಾಡಿ ಕೊನೆಗೆ ಅವ್ರು ಏಳು ಸಾವಿರಕ್ಕೆ ಬಂದರು. ಏಳು ಸಾವಿರಕ್ಕೂ ನನ್ನ ಕೈಲಿ ಆಗಲ್ಲ ಅಂದೆ. ಆಮೇಲೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದೊಂದು ಕುರಿಗೆ ಕೊಟ್ಟು ತಗೊಂಡ್ ಬಂದು ಜಾಸ್ತಿ ಆಯ್ತಾ ಇಲ್ಲ ಕಮ್ಮಿ ಆಯ್ತಾ ಇಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಾ ಕಮೆಂಟ್ ಮಾಡಿ. ಯಾಕೆಂದ್ರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂದ್ರೂ ಕೂಡ ಇವನ್ನ ಸಾಕಿ ದೊಡ್ಡೋದ್ ಮಾಡಕ್ ಅಷ್ಟೇ ಮೇವು ಬೇಕು, ಅಷ್ಟೇ ಆಯ್ತಾ ಇದ್ಬೇಕು. ನೋಡಿ ನಿಮಗೆ ಕಮೆಂಟ್ ಮಾಡಿ ಆರು ಸಾವಿರದ ಏಳ್ನೂರ ಐವತ್ತು ವರ್ತಾ ಕಮೆಂಟ್ ಮಾಡಿ. ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ರಿ, ನೀವು ಕುರಿ ಮರಿ ತಗೊಳ್ಳಿ ಅಕ್ಕ, ಸ್ವಲ್ಪ ಒಂದು ಹತ್ತು ತಗೊಳ್ಳಿ ನಿಮಗೆ ಆರಾಮಾಗಿ ಸಾಕೊಂಡಿರ್ಬೋದು ಅಂತ. ಹಾಗಾಗಿ ಒಂದು ಹತ್ತು ಕುರಿ ಮರಿಗಳು ತಗೊಂಡಿದೀವಿ. ನೋಡೋಣ ಹೆಂಗಾಗುತ್ತೆ ಏನು ಅನ್ನೋದು. ಆ ಈ ಇವತ್ತೇ ತಂದಿರೋದು ಇನ್ನು, ಅದಕ್ಕೆ ನೀನು ಫುಡ್ಡು ಮತ್ತೆ ಮೆಕ್ಕೆಜೋಳ ಎಲ್ಲ ತರಬೇಕು. ನಮ್ಮನೇಲಿ ಜೋಳದ ಕಡ್ಡಿ ಇತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿಟ್ಟಿದ್ದು, ಹಾಕಿದ್ದು ತಿಂದು. ಏನ್ ಗೊತ್ತಾ, ಕುರಿಗಳಲ್ಲಿ ಸ್ವಲ್ಪ ಅವು ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಸ್ವಲ್ಪ ನೋಡ್ಕೊಂತ ಇರಬೇಕು. ನಾವು ಈಗ ಕುರಿ ಇರೋರ ಹತ್ರ ಕೇಳ್ಕೊಂತ ಇದೀವಿ, ಏನೇನು ಮೆಡಿಸನ್ ಮಾಡಬೇಕು ಏನು ಎತ್ತ ಅನ್ನೋದು. ಅದಕ್ಕೋಸ್ಕರವಾಗೇನೆ ಜಾಸ್ತಿ ಬೇಡ, ಒಂದು ಹತ್ತೇ ಸಾಕು ಅಂತೇಳಿ ಹತ್ತು ಮಾತ್ರ ತಂದಿದ್ದೀವಿ. ಹತ್ತನ್ನು ಕೂಡ ಸೆಲೆಕ್ಟ್ ಮಾಡೇ ತಗೊಂಡು ಬಂದಿದ್ದೀವಿ. ಚೆನ್ನಾಗೇ ಬೆಳೆಸ್ಬೇಕು ಅಂತಾನೆ. ಇದ್ರ ಮೇಲೆ ಆಯ್ತಾ ಟಚ್ ವುಡ್ ಗಾಡಿಗೆ ಬಿಟ್ಟಿದ್ದು, ದೇವರು ಹೆಂಗೆ ಇದು ಸಪೋರ್ಟ್ ಮಾಡ್ತಾನೆ ಆ ರೀತಿ. ಒಟ್ಟಾರೆ ಆರೋಗ್ಯದ ಒಂದು ಮೇನು, ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಕುರಿದು ಅಂತ ಹೇಳ್ತಾರೆ. ನಾನು ಟ್ರೈ ಮಾಡ್ತೀನಿ ನೋಡ್ಕೊಳಕ್ಕೆ. ತುಂಬ ಜನ ನನಗೆ ಹೇಳಿದ್ರಿ, ಅಕ್ಕ ಕುರಿಲು ಕೂಡ ಲಾಸ್ ಆಗುತ್ತೆ ಅಕ್ಕ, ಕಾಯಿಲೆ ಏನೋ ಬರ್ತವೆ ಕುರಿಗಳಿಗೆ ಅಂತಲೂ ತುಂಬ ಜನ ಹೇಳಿದ್ರಿ. ನೋಡೋಣ, ಯಾಕೆ ಅಂತಂದ್ರೆ ಯಾವುದು ಕೂಡ ನಾವು ಟ್ರೈ ಮಾಡಿದಾಗಲೇ ನಮಗೆ ಅದ್ರದ್ದು ಏನು ಅನ್ನೋದು ಗೊತ್ತಾಗೋದು. ಹಂಗಾಗಿ ಟ್ರೈ ಮಾಡೋಣ ಅಂತ ತಂದಿದ್ದೀವಿ ಹತ್ತು ಕುರಿಗಳನ್ನ. ನಿಜವಾಗ್ಲೂ ಕುರಿಗಳು ಮಾತ್ರ ಸೂಪರ್ ಆಗಿದ್ದಾವೆ ಆಯ್ತಾ, ಕುರಿಗಳು ಮಾತಾಡಂಗಿಲ್ಲ, ಚೆನ್ನಾಗಿದ್ದಾವೆ. ರೇಟ್ ಕೂಡ ಓಕೆ. ಇನ್ನೇನು ಮಾಡೋದು, ನಾವು ಒಂದು ಐದೂವರೆ ಸಾವಿರ ಒಂದು ಆರು ಸಾವಿರಕ್ಕೆ ತರೋಣ ಅಂತ ಹೋದು, ಎಲ್ಲ ಏಳು ಸಾವಿರ ಏಳುವರೆ ಎಂಟು ಏನು ಆರು ಸಾವಿರದ ತನಕ ಯಾವುದು ಇಲ್ವೇ ಇಲ್ಲ, ಎಲ್ಲ ಏಳು ಸಾವಿರನೇ. ಆದರೂ ತಗೊಂಡು ಬಂದು ನೋಡೋಣ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ನಾವೀಗ ಹತ್ತು ಕುರಿ ಮರಿ ತಂದಿದ್ದೀವಿ, ಗಂಡು ಮರಿಗಳು ಎಲ್ಲನೂ. ಇವಕ್ಕೆ ಕುರಿಗೆ ಏನೇನೋ ಮೆಡಿಸನ್ ಹಾಕಬೇಕು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದೇ ರೀತಿ ರೇಟ್ ಬಗ್ಗೆ ಆರು ಸಾವಿರದ ಏಳ್ನೂರೈವತ್ತು ರೂಪಾಯಿ ಕೊಡ್ಬೋದಾ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ. ಅಕ್ಕ ಹತ್ತು ತಂದಿದ್ದೀರಾ ಸಾಕು, ಮತ್ತೆ ತರಬೇಡಿ, ಇವನ್ನೇ ಚೆನ್ನಾಗಿ ಸಾಕಿ ಅಂದ್ರೆ ಅದನ್ನೂ ಕಮೆಂಟ್ ಮಾಡಿ. ಅಕ್ಕ ಹತ್ತನ್ನ ನೋಡ್ಕೊಳೋದು ನಿಮ್ಮ ಕೈಲಿ ಆಗುತ್ತಕ್ಕ, ಚೆನ್ನಾಗಿ ನೋಡ್ಕೊಳ್ಳಿ, ಆಲ್ the best, ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋರು ಕೂಡ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಇವು ಹೇಗಿದಾವೆ ಕುರಿಗಳು, ಇವಕ್ಕೆ ಏನೇನೆಲ್ಲ ಫುಡ್ ಕೊಡ್ತಾ ಇದ್ದೀನಿ ಅಂತ. ಬಾಯ್. ಮೇರಿ ಮೇರಿ ಮೇರಿ, ತಿನ್ನಿ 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 ತಿನ್ನಿ. ಒಂಥರ ಆಕ್ಟಿವ್ ಆಗಿದಾವೆ, ಆಕ್ಟಿವ್ ಆಗಿದಾವೆ, ಒಂಥರ ಅಡ್ಡಾಡ್ತವೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡ್ತವೆ.